ನಮಸ್ತೆ, welcome back to my channel. ನಾನು ನಿಮ್ಮ Sowmyashree. ರಾಯರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿ, ಸಪೋರ್ಟು ನನ್ನ ಮೇಲೆ ತುಂಬ ಚೆನ್ನಾಗಿದೆ. ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದೀರಾ. Thank you so much. ಇವತ್ತು ಮತ್ತೆ ಹೊಸದಾಗಿ ರೀಸ್ಟಾಕ್ ಮಾಡಿಸಿದ್ದೀನಿ ಸ್ಯಾರಿಗಳನ್ನ. ತುಂಬ ಜನ ಕೇಳ್ತಾಯಿದ್ರಿ, ಲಾಸ್ಟ್ ಟೈಮು ಸ್ಯಾರಿ ಎಲ್ಲ ಆಲ್ಮೋಸ್ಟ್ ಸೋಲ್ಡ್ ಔಟ್ ಆಗಿಬಿಟ್ಟಿತ್ತು. ಆ ಪ್ಯಾಟ್ರನ್ ನಿಮಗೆಲ್ಲರಿಗೂ ಆಲ್ರೆಡಿ ಗೊತ್ತು. ಅದ್ರ ಜೊತೆ ಇನ್ನೂ ಹೊಸ ಹೊಸ ಪ್ಯಾಟ್ರನು ಸ್ವಲ್ಪ ಕಮ್ಮಿ ರೇಂಜಲ್ಲಿ ನಮಗೆ ತರಿಸ್ಕೊಡಿ ಅಕ್ಕ ಅಂತ ತುಂಬ ಜನ ನನ್ನನ್ನು ಕೇಳ್ತಾಯಿದ್ರು. ಹಾಗಾಗಿ ನಿಮಗೋಸ್ಕರ ಇವಾಗ ನಾನು ಸ್ಟಾಕ್ ಎಲ್ಲ ಓಪನ್ ಮಾಡ್ತೀನಿ. ಈ ಸ್ಯಾರಿನ ಮತ್ತೆ ರೀಸ್ಟಾಕ್ ಮಾಡಿಸಿದ್ದೀನಿ ನೋಡಿ. ಸ್ಯಾರಿ ಮಾತ್ರ ತುಂಬಾ ಚೆನ್ನಾಗಿದೆ. ಫಸ್ಟು ಟೈಮು ನಾನು ಬರೀ ಒಂದೇ ಒಂದು ಪೀಸ್ ತರಿಸ್ದೆ, ನೋಡಿದ್ರೆ ಎಲ್ಲ ಪೀಸು ಸೋಲ್ಡ್ ಔಟ್ ಆಗೋಯ್ತು. ಸ್ಯಾರಿನೂ ಕೂಡ ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ. ಇದರಲ್ಲಿ ಎಷ್ಟೆಷ್ಟು ಕಲರ್ ಇದೆ ಅನ್ನೋದನ್ನು ಕೂಡ ನೀವು ನೋಡ್ಕೊಳ್ಳಿ, ಯಾಕೆಂದರೆ ಆಮೇಲೆ ತೋರಿಸಿಲ್ಲ ಅಕ್ಕ ಅಂತ ಅನ್ಕೋಬಾರ್ದು. ಎಷ್ಟು ಕಲರ್ಸ್ ಇದೆ ಅಷ್ಟು ಕಲರ್ನು ನಾನು ತೋರಿಸ್ತಾ ಇದ್ದೀನಿ. ಸ್ಯಾರಿ ಮಾತ್ರ ಅಲ್ಟಿಮೇಟ್ ಆಗಿದೆ, ತುಂಬ ಚೆನ್ನಾಗಿದೆ ಕಲರ್ಸು. ಅವನಿಗೆ ಇದೊಂದು ಕಲರ್ ಇದೆ ನೋಡಿ, ಇದು ಟೊಮೊಟೊ ರೆಡ್ಡು. ಇದೊಂದು ಕಲರ್ ಇದೆ, ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ಚೆನ್ನಾಗಿದೆ ಸ್ಯಾರಿ. ಇಷ್ಟು ಸ್ಟಾಕ್ ಬಂದಿದೆ. ಇದರಲ್ಲಿ ನಿಮಗೆ ಯಾವ್ದ್ಯಾವ್ದು ಇಷ್ಟ ಆಗುತ್ತೆ ಬೇಗ ಬೇಗ ಸ್ಕ್ರೀನ್ ಶಾಟ್ ಮಾಡಿ ನನಗೆ ವಾಟ್ಸಪ್ ಮಾಡಿ. ಬ್ಲೂ ಕಲರಲ್ಲೂ ಕೂಡ ಸ್ಯಾರಿ ಬಂದಿದೆ ನೋಡಿ. ಯಾವ್ದ್ಯಾವ್ದಿದೆ ಸ್ಟಾಕ್ ತೋರಿಸ್ಬಿಡ್ತೀನಿ ನೋಡಿ, ಎತ್ಕೊಳ್ಳಿ ಯಾವ್ದು ಬೇಕು. ಸೋಲ್ಡ್ ಔಟ್ ಆಗ್ಬಿಡುತ್ತೆ, ಯಾಕೆಂದರೆ ಇದರಲ್ಲಿ ಬುಕ್ಕಿಂಗ್ ಅವರು ಇದ್ದಾರೆ. ಪ್ರೀ ಬುಕ್ಕಿಂಗ್ ಅವರು ಕಮ್ಮಿ ಅಂದ್ರೂ ಒಂದು 25ರಿಂದ 30 ಜನ ಇದ್ದಾರೆ. ಓಪನ್ ಮಾಡ್ತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ರಿ, ನಮಗೂ ಸ್ವಲ್ಪ ಆಫೀಸ್ ವೇರು, ಕೆಲ್ಸಕ್ಕೆ ಹೋಗ್ತೀವಿ, ಒಳ್ಳೊಳ್ಳೆ ಸ್ಯಾರಿಗಳನ್ನ ತೊಗೊಂಬನ್ನಿ ಅಂತ. ಹಾಗಾಗಿ ನೋಡಿ ಈ ಪ್ಯಾಟ್ರನಲ್ಲಿ ಸ್ಯಾರಿನ ತೊಗೊಂಬಂದಿದ್ದೀನಿ. ಸ್ಯಾರಿ ಮಾತ್ರ ಸೂಪರಾಗಿದೆ, ತುಂಬಾ ಚೆನ್ನಾಗಿದೆ ನೋಡಿ, ಕಲರ್ಫುಲ್ ಆಗಿದೆ. ಇದರಲ್ಲಿ 9 ಕಲರ್ ಇದೆ. ನೀವು ಯಾವುದಾದ್ರೂ ಚಾಯ್ಸ್ ಮಾಡ್ಬೋದು.
ಇದು ಓಪನ್ ಮಾಡಿ ತೋರಿಸ್ಲಾ ಸ್ನೇಹ?
ಹ್ಞೂ.
ಇನ್ನೊಂದು ಕಲರ್ ಓಪನ್. ಕಲಂಕಾರಿ ಸ್ಯಾರಿ ಸೂಪರ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ವರ್ಕು ಕೂಡ ತುಂಬ ಚೆನ್ನಾಗಿದೆ ನೋಡಿ, ಯಾವ್ಯಾವ ಡಿಸೈನಲ್ಲಿ ಬಂದಿದೆ. ಸ್ಯಾರಿ ಮಾತ್ರ ಅಲ್ಟಿಮೇಟ್ ಆಗಿದೆ. ನನಗೆ ಇಷ್ಟ ಆಗ್ಬಿಡ್ತು ಈ ಸ್ಯಾರಿ, ಅದಕ್ಕೆ ನಾನು ಕೂಡ ಈ ಸ್ಯಾರಿನ ಪರ್ಚೇಸ್ ಮಾಡಿದೆ. ನಿಮಗೆ ಫುಲ್ ವಿಡಿಯೋದಲ್ಲಿ ಸ್ಯಾರಿ ಹೇಗಿದೆ ಅನ್ನೋದನ್ನು ತೋರಿಸ್ತೀನಿ. ನಿಮಗೇನಾದರೂ ಲೈಕ್ ಆದರೆ ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ನನಗೆ ವಾಟ್ಸಪ್ ಮಾಡಿ. ಫಸ್ಟು ನಮ್ಮ ಯೂಟ್ಯೂಬ್ ವೀಕ್ಷಕರಿಗೋಸ್ಕರ ನಾನು ಈ ಸೀರೆನ ಓಪನ್ ಮಾಡಿ ತೋರಿಸಿದ್ದೀನಿ ನೋಡಿ. ಇದೇ ಬ್ಲೌಸು, ತೋರ್ಸಮ್ಮಂಗೆ ಬ್ಲೌಸ್ನ.
ಹ್ಞೂ.
ಇದು ಬ್ಲೌಸು. ಓಕೆ, ಇನ್ನೊಂದು ಸ್ಯಾರಿ ಓಪನ್ ಮಾಡಿ.
ಹ್ಞೂ.
ಇದು ಅಷ್ಟೇ ತುಂಬಾ ಇಷ್ಟ ಆಯಿತು ನನಗೂ ಕೂಡ. ಸ್ಯಾರಿ ಮಾತ್ರ ಸೂಪರಾಗಿದೆ. ಈ ಸ್ಯಾರಿನೂ ಕೂಡ ಓಪನ್ ಮಾಡಿಬಿಟ್ಟು ತೋರಿಸ್ತೀನಿ. ಸ್ವಲ್ಪ ಕಮ್ಮಿ ಬಜೆಟಲ್ಲಿ ಹಾಕಿ ಮ್ಯಾಮ್ ಒಳ್ಳೊಳ್ಳೆ ಸ್ಯಾರಿಗಳನ್ನ ಅಂತಿದ್ರಿ. ನೀವು ಮನೇಲೇ ಹ್ಯಾಂಡ್ ವಾಶಲ್ಲೇ ಮಾಡ್ಕೋಬೋದು ಇದನ್ನ. ಇದೇನು ಡ್ರೈ ಕ್ಲೀನ್ಗೆಲ್ಲ ಕೊಡೋ ಅವಶ್ಯಕತೆ ಇಲ್ಲ ಈ ಸ್ಯಾರಿನ. ಫಸ್ಟ್ ತೋರಿಸಿದ್ದು ಅಷ್ಟೇ, ಅದನ್ನು ಏನು ಡ್ರೈ ಕ್ಲೀನ್ಗೆಲ್ಲ ಕೊಡೋಂಗಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಸ್ಯಾರಿ ಇದು. ಇದಕ್ಕೆ ಬ್ಲೌಸು ಈ ಥರ ಬಂದಿದೆ. ಓಕೆ, ನೆಕ್ಸ್ಟ್ ಈ ಸ್ಯಾರಿ ನೋಡಿ, ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ನಿಮಗೆ ಓಪನ್ ಮಾಡಿ ವಿಡಿಯೋನ ತೋರಿಸಿದ್ರೆ ಸಾಕು ವಿಡಿಯೋದಲ್ಲಿ, ಇಲ್ಲ ಅಂದರೆ ಮತ್ತೆ ಫೋಟೋ ಕೇಳ್ತೀರಾ. ಹಂಗಾಗಿ ನಾನು ವಿಡಿಯೋದಲ್ಲೇ ನೀಟಾಗಿ ನಿಮಗೆ ಸೀರೆನ ಓಪನ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ. ಒಂದ್ಸಲ ನೋಡ್ಕೊಳ್ಳಿ ಎಷ್ಟು ಚೆನ್ನಾಗಿದೆ ಕಾಟನ್ ಸ್ಯಾರಿ.
ಕಾಟನ್ ಸ್ಯಾರಿ.
ನಾನೀಗ ತೋರಿಸಿದಂಥ ಸ್ಯಾರಿ 3 ಸ್ಯಾರಿನೂ ಕೂಡ ಚೆನ್ನಾಗಿದೆ. ತುಂಬಾ ಸಿಂಪಲ್ ಆಗಿದ್ರೂ ಸ್ಯಾರಿ ಮಾತ್ರ ತುಂಬ ಗ್ರ್ಯಾಂಡಾಗಿ ಲುಕ್ ಕೊಡುತ್ತೆ. ನೋಡಿ, ಇದೇ ಬ್ಲೌಸು. ಇದರಲ್ಲೂ ಅಷ್ಟೇ 9 ಕಲರ್ ಇದೆ. ನಿಮ್ಗೆ ಯಾವ ಕಲರ್ ಬೇಕು ನೀವೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ ತಂದಿರೋ ಪ್ಯಾಟ್ರನ್ನಲ್ಲಿ ಇಷ್ಟು ಸ್ಯಾರಿನ ನಾನು ನಿಮಗೆ ತೋರಿಸಿದ್ದೀನಿ, ನೋಡ್ಕೊಳ್ಳಿ. ಈ ಸ್ಯಾರಿಗಳನ್ನ ಅಷ್ಟೇ ಓಪನ್ ಮಾಡಿಬಿಟ್ಟು ತೋರಿಸ್ತೀನಿ, ನೋಡ್ಕೊಳ್ಳಿ. ಲಾಸ್ಟ್ ಟೈಮು ಸ್ವಲ್ಪ ಪ್ರೈಸು ಜಾಸ್ತಿನೇ ಇತ್ತು, ಈ ಟೈಮು ಸ್ವಲ್ಪ ಪ್ರೈಸ್ ಕಮ್ಮಿನೇ ಇದೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ ಸ್ಯಾರಿನ. ಯಾರಿಗೆ ಬೇಕು ಅವರು ಯಾವ್ಯಾವ ಕಲರ್ ಬೇಕು ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾಕೆಂದರೆ ಸೋಲ್ಡ್ ಔಟ್ ಆಗೋಗಿತ್ತು ಲಾಸ್ಟ್ ಟೈಮ್ ನಾನು ತಂದಾಗ್ಲೇ. ಅದಕ್ಕೋಸ್ಕರ ನಾನು ಫಸ್ಟು ವೀಡಿಯೋ ಹಾಕ್ಬಿಡೋಣ, ಯಾರಿಗೆ ಯಾವ್ದ್ಯಾವ್ದು ಬೇಕು ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತೇಳಿ ಸ್ಯಾರಿನೇ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಇದೇ ಬ್ಲೌಸು. ನೋಡಿ, ಈ ಸ್ಯಾರಿನೂ ಕೂಡ ನಾನು ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಇದು ಪಲ್ಲು.
ಇದು ಮೆಜಂತ ಪಿಂಕ ಇದು.
ಅಯ್ಯೋ, ಲಾಸ್ಟ್ ಟೈಮ್ ಅಂತೂ ಸ್ನೇಹ ನನಗೆ ಇದೇ ಬೇಕು ಇದೇ ಬೇಕು ಅಂದರು.
ಹ್ಞೂ.
ಅವ್ರಿಗೇನೆ ಇವಾಗ ಸ್ಯಾರಿಗಳನ್ನ ಇದು ಮಾಡ್ಬೇಕು ಫಸ್ಟು, ಆಮೇಲೆ ಓಪನ್ ಮಾಡಿ ವಿಡಿಯೋನ ಹಾಕ್ತಾನೆ ಇದ್ದೀನಿ. ನೋಡಿ, ನಮ್ಮ ಹತ್ರ ಈಗಿರುವಂಥ ಸ್ಟಾಕು, ಇವತ್ತು ಬಂದಿರೋ ಸ್ಟಾಕಲ್ಲಿ ಯಾವ್ದ್ಯಾವ್ದಿದೆ ಎಲ್ಲ ವಿಡಿಯೋ ಹಾಕಿದ್ದೀನಿ, ನೋಡ್ಕೊಳ್ಳಿ, ಸೆಲೆಕ್ಟ್ ಮಾಡ್ಕೊಳ್ಳಿ, ಸ್ಕ್ರೀನ್ಶಾಟ್ ಕಳಿಸಿ ಸ್ಯಾರಿನ ಬುಕ್ ಮಾಡ್ಕೊಳ್ಳಿ. ಹಾಂ, ಓಕೆ. ಸೀರೆ ಇದೆ, ಆದರೆ ನಮ್ಮಮ್ಮ ಉಡ್ಕೊಳ್ಳೋ ಪರಿಸ್ಥಿತಿಲಿಲ್ಲ, ಅಲ್ಲಂಗೆ ಕೂತಿದ್ದಾರೆ. ಮಂಜಮ್ಮ, ಬೇಗ ಬೇಗ ಸೀರೆ ಉಟ್ಕೋವಂತೆ ನಡಿಯಮ್ಮ.
ಇದ್ಯಾಕೆ ನೀರೆಲ್ಲ ಚೆಲ್ಲಿದ್ದ?
ಆಮೇಲೆ ಇನ್ನೊಂದು ಸೀರೆ ಮಿಸ್ ಆಗ್ಬಿಡ್ತು. ಇದೊಂದು ಪ್ಯಾಟ್ರನ್ನು ಮಿಸ್ ಆಗೋಯ್ತು. ಇದು ಬಾಕ್ಸು ಇವಾಗ ಓಪನ್ ಮಾಡಿದೆ ನೋಡಿ, ಸೇಮ್ ಸ್ಯಾರಿ ಕ್ಯಾಟ್ಲಾಕ್ ಇದೆ. ಇದ್ರ ಫೋಟೋನು ಕೂಡ ಇದೆ, ತೋರಿಸ್ತೀನಿ ನೋಡ್ಕೊಬಿಡಿ. ನೀವು ಈ ಸೀರೆನ ಉಟ್ಕೊಂಡ್ರೆ ಈ ಥರ ಕಾಣ್ತೀರಾ ಅಂತ ಸ್ಮಾರ್ಟಾಗಿ. ದಪ್ಪ ಇರೋರು ಕೂಡ ಈ ಸ್ಯಾರಿನ ವೇರ್ ಮಾಡ್ಬೋದು, ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ತುಂಬ ಇಷ್ಟ ಆಯಿತು. ನೋಡಿ, ಇದು ಫುಲ್ ಸ್ಯಾರಿನ ಓಪನ್ ಮಾಡಿಬಿಟ್ಟು ತೋರಿಸ್ತೀನಿ ನೋಡಿ ನೋಡಿ.
ಏನು ಸೀರೆ ಅದು? ಕಾಟನ್ನಾ ಇಲ್ಲ ಟಿಶ್ಯೂ ಸಿಲ್ಕಾ?
Tissue silk, tissue silk. ನೋಡು ಎಷ್ಟು ಚೆನ್ನಾಗಿದೆ.
ಹ್ಞೂ.
ಇದು ನನ್ನ ಮಗಳ ಸೆಲೆಕ್ಷನ್, ಚೆನ್ನಾಗಿದೆ, ತಕೋ ತಕೋ.
ನಾನು ಯಾವಾಗಲೂ ಚೆನ್ನಾಗೇ ಸೆಲೆಕ್ಟ್ ಮಾಡೋದು.
ಹೌದು, ಕರೆಕ್ಟ್, 100%. ಇದು ಬ್ಲೌಸು.
ಹ್ಞೂ.
ಇದರಲ್ಲೂ ಕೂಡ 9 ಕಲರ್ಸ್ ಇದೆ. ಯಾವ ಕಲರ್ ಬೇಕು ಆ ಕಲರ್ನ ನೀವು ಸೆಲೆಕ್ಟ್ ಮಾಡ್ಕೋಬೋದು.
ಒಂಬತ್ತು ಕಲರ್ ನಿಂಗೆ ತೋರಿಸೇ ಇಲ್ವಲ್ಲ ಅವ್ರು ಸೆಲೆಕ್ಟ್ ಮಾಡೋಕ್ಕೆ.
ಹೌದಲ್ಲ, ತೋರಿಸ್ಬಿಡೋಣ ಒಂದ್ಸಲ. ತೋರಿಸಿದ್ರೆ ಜಮ್ಮನ್ಗೆ ಒನ್ ಅವರಿಂದ ಅಮ್ಮ ಪ್ರಸಾದ ತಿನ್ನಮ್ಮ ಅಂದರೆ ಬೆಳಗ್ಗೆ ತಿಂತೀನಿ ಅಂದರು. ಆದರೆ ನಮಗೆ ಗುಟ್ಟೆ ಗೊತ್ತಾಗಿಲ್ಲ. ಏನಪ್ಪ ಅಂದರೆ ಇವರು ತುಂಬ ಸಿಸ್ಟಮು, ಹೆವಿ ಸಿಸ್ಟಮು, ಎಲ್ಲದಕ್ಕೂ ಕೈ ತೊಳೀತಾ ಇರೋದೇ. ಕೈ ಉಜ್ಜಿ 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 ಸೋಪ್ ಹಾಕಿ ಹಾಕಿ ನಮ್ಮ ಮನೆ ಅಡುಗೆ ಮನೆ ಸಿಂಕೆಲ್ಲ ನೀರೆಲ್ಲ ಕನಿಯುತ್ತೆ, ಅಷ್ಟು ನೀರು ಚೆಲ್ತಾರೆ. ಈಗ ನೋಡಿ, ದೇವ್ರ ಪ್ರಸಾದ ತಿನ್ನೋದಕ್ಕೆ ಬೇಡ ಅಂದರು. ನಾವೇನೋ ಊಟ ಜಾಸ್ತಿ ಆಗಿದೆ ಅಂತ ನಾವು ತಿಳ್ಕೊಂಡ್ರೆ ಸ್ಪೂನ್ ಇಲ್ಲ ಕೈ ತೊಳೆಯೋಕ್ಕಾಗಲ್ಲ ಅಂತಾರೆ. ಈಗ ಕೊಡ್ತೀನಿ ತಗೊಮ್ಮ, ಸ್ಪೂನ್ ತಗೊಬರ್ತೀನಿ.
ಮಮ್ಮಿ.
ಹಾಂ ಹಾಂ, ಸ್ಪೂನಲ್ಲಿ ತಗೊಂಡು ಹೀಗೆ ತಿನ್ನಬೇಕು ಮಂಜ ಆಯಿತಾ. ವಾವ್, ಇದೊಂಥರ ಹ್ಞೂ
ಹ್ಞೂ.
ತಿನ್ನಮ್ಮ, ತಾಯಿಯೇ ದೇವರು.
ಕುತ್ಕೋ.
ನಮ್ಮ ಮಗುಗೆ ಹೊಸದು ರಗ್ ತಂದು ಕೊಟ್ಟಿದ್ದೀವಿ. ರಗ್ಬಿಟ್ಟು ಅಳ್ಳಾಡ್ತಾನೆ ಇಲ್ಲ, ರಗ್ಬಿಟ್ಟು ಎಲ್ಲೂ ಒಯ್ತಾನೆ ಇಲ್ಲ. ನಮ್ಮ ಪಾಪ, ಪಾಪು ಮುಡ್ಡು ನನಗೆ ಅಂತ ರಗ್ ತಕ ಬಂದೆ, ನೋಡಿದ್ರೆ ಅವನಿಗೆ ಬೇಕಂತೆ. ತಂದು ತವಿಂದ ಕೊಡ್ತಾನೆ ಇಲ್ಲ, ಇದನ್ ಬಿಟ್ಟು ಎಲ್ಲೂ ಒಯ್ತಾನೂ ಇಲ್ಲ. ಚಿನ್ನಮ್ಮ ಚಿನ್ನಮ್ಗೆ ಬೆಡ್ಶೀಟು ಇವತ್ತು ಗಿಫ್ಟು ಸ್ನಾನ ಮಾಡಿಸಿಲ್ಲ, ನಾಳೆ ಬೆಳಗ್ಗೆ ಸ್ನಾನ ಮಾಡಿಸ್ಬೇಕು. ಅದೇನಾರಾಗಲಿ ಫಸ್ಟು ನಮ್ಮ ರಾಘುಗೆ ನಾಳೆ ಸ್ನಾನ.
ಇಷ್ಟೊತ್ತಾಯಿತು, ಎಲ್ಲ ಬರೆದು ಮುಗಿಸಿದ್ವಿ. ಇವಾಗ ಮಲ್ಕೋಬೇಕು. ಈಗ ಒಂಚೂರು ಬಿಸಿನೀರು. ಮಂಜಮ್ಮ, ಬಿಸಿನೀರು ಕೊಡಮ್ಮ.
ಹ್ಞೂ, ತಗೋ.
ನಮ್ಮಮ್ಮ ಸೀರೆ ಉಟ್ಕೊಳ್ಳೋದಿಲ್ಲ, ಅದೊಂದೇ ಬೇಜಾರು. ಇವಾಗ ದಿನಕ್ಕೊಂದೊಂದು ಸೀರೆ ಉಡ್ಸಿ ನಮ್ಮಮ್ಮನ ಚೆನ್ನಾಗಿ ನೋಡ್ಕೋಬೋದಾಗಿತ್ತು. ಛೇ, ಎಂತ ಮಿಸ್ ಮಾಡಿಕೊಂಡೆ ಚಾನ್ಸು. ಏನು ಈ ಬಿಸಿನೀರು ಹಿಂಗೆ ಕುದಿಸೋದು? ಓಹೋ.
ಹ್ಞೂ, ಹಂಗೆ ಕುಡಿದ್ರೆ ಸರಿ ಬೈತಾಳೆ.
ಗ್ರೀನ್ ಟೀ ಇವಾಗ.
ಏಯ್, ಹೆಚ್ಚಾಗಿ ಹಾಕೋಳು.
ಇದು ಹಾಕೊ.
ಹ್ಞೂ, ಅದು ಹಾಕೊಂಗಿಲ್ಲ.
ವೆನಿಗರ್ ಹಾಕ್ಬೇಕಂತೆ.
ಹಾಕ್ಬೇಕಂತ.
ಆ್ಯಪಲ್ ವೆನಿಗರ್ ಹಾಕ್ಬೇಕೇನೋ? ಏನು ಕುಡಿಯೋದಿನ್ನ ಆ್ಯಪಲ್ ವೆನಿಗರ್ನ? ಹಾಂ, ಸಣ್ಣ ಆಗತ್ತಾನೆ. ನೀನು ಕುಡ್ತೀಯಮ್ಮ?
ಹ್ಞೂ.
ನಮ್ಮಮ್ಮ ಸ್ಕೂಲ್ಗೆ ಹೋಯ್ತಿದ್ದಾಗ ಹಾಡು ಹೇಳ್ತಿದ್ರಂತೆ. ಒಂದು ಹಾಡು ಹೇಳಮ್ಮ ನೋಡೋಣ. ಹೇಳ್ತೀಯಾ? ಹೇಳಲ್ವಂತೆ. ಅಕ್ಕ. ಅಪ್ಪ.
ಮನುಷ್ಯ ಸೀರೆ ದೊಡ್ಡದೆಲ್ಲಾದ್ರೂ ಬರ್ದ್ಬಿಡ್ಲ ಮಮ್ಮಿ?
ಬರ್ದ್ಬಿಡು, ಬರ್ದ್ಬಿಟ್ಟು ಕವರ್ ಹಾಕ್ಬಿಡು. ಅದಕ್ಕೆ ಅವ್ರ ಫೋನ್ ನಂಬರ್ ಅದಲ್ಲ, ಅದಕ್ಕೆ ಅನುಶ್ರೀ ಅಂತ ಹಾಕ್ಬಿಡು. ನಾನು ಹೊಂಟೋಯ್ತೇನೆ.
ಹ್ಞೂ.
ನಮ್ಮ ಅಮ್ಮಂಗೆ ಅಂತ ಇಲ್ಲಿ ಚೇರ್ ತಂದು ಕೊಟ್ಟೆ, ಈ ಜಾಗದಲ್ಲೇ ಬಂದು ಕೂತ್ಕೋಬೇಕು ಅಂತ. ಯಾಕೆ ಅಂದರೆ ನಾವು ಸೋಫಾ ಮೇಲೆ ಕೂತಿರ್ತೀವಲ್ಲ ಅಂಟ್ಕೊಂಡು ಸೀರೆಗಳ್ನ, ನಮ್ಮಮ್ಮ ಬಂದು ಜಾಗ ಬಿಡಿ ಜಾಗ ಬಿಡಿ ಅಂತ ಇದ್ರು. ಅದಕ್ಕೆ ಆದಂಗೆ ಆಗಲಿ ಅಂದ್ಬಿಟ್ಟು ಹೋಗ್ಬಿಟ್ಟು ಈ ಚೇರ್ನ ತಂದು ಕೊಟ್ಬಿಟ್ಟೆ. ಒಳ್ಳೆ ಗಟ್ಟಿಯಾಗಿದೆ, ತೂಕವಾಗಿ ಗಟ್ಟಿಯಾಗಿದೆ, ಆರಾಮಾಗಿ ಅವರು ಕೂತ್ಕೋಬೋದು.